ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತೊಗರಿಬೇಳೆ ಹೋಳಿಗೆ ಮತ್ತು ಮಾವಿನ ಹಣ್ಣಿನ ಸೀಕರಣೆ ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ನಾನು ನೀರು ಕುದಿಯೋದಕ್ಕೆ ಇಟ್ಕೊಂಡಿದ್ದೆ. ನೀರು ಕುದಿ ಬಂದ ಮೇಲೆ ಅರ್ಧ ಕಿಲೋ ತೊಗರಿಬೇಳೆ ನೀಟಾಗಿ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು 1 ಟೀ ಸ್ಪೂನ್ ಎಣ್ಣೆ ಕೂಡ ಸೇರಿಸ್ಕೊಂಡಿದ್ದೀನಿ. ಮೊದಲು ಬೇಳೆ ಕುದಿಯುವಾಗ ಮೇಲೆ ನೊರೆ ಬರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಗ್ಯಾಸ್ ಲೋ ಫ್ಲೇಮ್ನಲ್ಲಿಟ್ಟು ಬಿಟ್ಬಿಡಿ. ಬೇಳೆ ಕುದಿಯೋವರೆಗೂ ನಾವು ಕಣಕ ರೆಡಿ ಮಾಡ್ಕೋಬೇಕು. ಕಣಕ ಮಾಡೋದಕ್ಕೆ ಅರ್ಧ ಕಿಲೋ ಮೈದಾ, 100 ಗ್ರಾಮ್ ಚಿರೋಟಿ ರವೆ, ಚಿಟಿಕೆ ಉಪ್ಪು, ಹಾಫ್ ಟೀ ಸ್ಪೂನ್ ಅರಿಶಿಣ ಪುಡಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಆದ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಣಕ ರೆಡಿ ಮಾಡ್ಕೋಬೇಕು. ಪದೇ ಪದೇ ಮಾಡಿ ರೂಢಿ ಇರುತ್ತಲ್ಲ ಅವರಿಗೆ ಒಂದು ಅಳತೆ ಇರುತ್ತೆ. ಹೊಸದಾಗಿ ಮಾಡೋರೆಲ್ಲ ಒಂದೇ ಸಾರಿ ಜಾಸ್ತಿ ನೀರು ಹಾಕಿ ಕಣಕ ರೆಡಿ ಮಾಡಬಾರ್ದು. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಹೋಳಿಗೆ ಹಾಳಾಗುತ್ತೆ. ಹಾಗಾಗಿ ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಮಗೆ ಹೋಳಿಗೆ ಹಿಟ್ಟು ರೆಡಿಯಾಗಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿಯಾಗಿ ನಾವು ಕಣಕ ರೆಡಿ ಮಾಡ್ಕೋಬೇಕು. ಕಣಕ ತೆಳುವಾಯಿತು ಅಂತ ಮೇಲೆ ಹಿಟ್ಟು ಹಾಕಿ ನಾವು ಸರಿ ಮಾಡಿಕೊಂಡ್ರೆ ಅದು ಹೋಳಿಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಕಣಕ ಕಲಸಿ ಆದ ನಂತರ ಮೇಲೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಕೈಗೂ ಸಹ ಅಂಟಬಾರ್ದು, ಆ ರೀತಿಯಾಗಿ ನಾವು ಕಣಕ ರೆಡಿ ಮಾಡ್ಕೋಬೇಕು. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಣ್ಣೆ ಹಾಕಿ ಆದ ನಂತರ ನಾವು ನೀಟಾಗಿ ಒತ್ತಿ ಒತ್ತಿ ಕಣಕ ರೆಡಿ ಮಾಡ್ಕೋಬೇಕು. ಇವಾಗ ನಮಗೆ ಪರ್ಫೆಕ್ಟಾಗಿ ಕಣಕ ರೆಡಿಯಾಗಿದೆ. ಸುಮಾರು 4 ತಾಸು ನಾವು ಕಣಕ ನೆನೆಸ್ಬೇಕು, ಅಂದರೆ ನಮಗೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಮೇಲೆ ಎಣ್ಣೆ ಸ್ಪ್ರೆಡ್ ಮಾಡಿ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ಬಿಡಬೇಡಿ, ಮೇಲೆ ಪ್ಲೇಟ್ ಮುಚ್ಚಿ ನೆನೆಯೋದಕ್ಕೆ ಬಿಡಿ. ಇವಾಗ ನಾವು ಬೇಳೆ ನೋಡೋಣ. ನಾವಿಲ್ಲಿ ಬೇಳೆ ಕುದಿಯೋದಕ್ಕೆ ಬಿಟ್ಟಿದ್ವಲ್ಲ, ಇಲ್ಲಿ ನೋಡಿ ನಿಮಗೆ ತೋರಿಸ್ತೇನೆ ಎಷ್ಟು ನೀಟಾಗಿ ಬೇಳೆ ಬೆಂದು ರೆಡಿಯಾಗಿದೆ ಅಂತ. ಇದು ತೊಗರಿ ಬೇಳೆ ಆಗಿರೋದ್ರಿಂದ ಬೇಗ ಬೇಳೆ ಬೇಯುತ್ತೆ. ಹುಷಾರಾಗಿ ನೀವು ಬೇಯಿಸ್ಕೋಬೇಕು. ಇವಾಗ ನಾನು ಬೇಳೆ ಮತ್ತು ನೀರು ಸಪ್ರೇಟ್ ಮಾಡ್ಕೊಳ್ತೇನೆ. ಸ್ವಲ್ಪ ಕೂಡ ನೀರು ಇರಬಾರ್ದು ಬೇಳೆಯಲ್ಲಿ, ಆ ರೀತಿಯಾಗಿ ನಾವು ನೀರು ತೆಗೆದುಬಿಡಬೇಕು. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಬೇಳೆಯಲ್ಲಿ ನೀರು ಇದ್ದರೆ ಹೂರಣ ಮಾಡೋದಕ್ಕೆ ಸರಿಯಾಗೋದಿಲ್ಲ. ಹಾಗಾಗಿ ಅರ್ಧ ಕಿಲೋ ಬೇಳೆಗೆ ಅರ್ಧ ಕಿಲೋ ಬೆಲ್ಲ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬೆಲ್ಲ ಸೇರಿಸಿ ಮಿಕ್ಸ್ ಮಾಡುವಾಗ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇರಬೇಕು.
ನಾವು ಬೆಲ್ಲ ಸೇರಿಸಿರ್ತೇವೆಲ್ಲ, ಬೆಲ್ಲ ಕರಿಗೆ ಆದ ನಂತರ ಈ ರೀತಿ ತೆಳುವಾಗಿರುತ್ತೆ. ಹಾಗಂತ ಗಾಬರಿ ಆಗಬೇಡಿ. ಇದಕ್ಕೆ ನಾನು ಅರ್ಧ ಬಟ್ಲು ಒಣಕೊಬ್ಬರಿ ತುರಿ, 1 ಟೀ ಸ್ಪೂನ್ ಏಲಕ್ಕಿ ಶುಂಠಿ ಪೌಡರು ಸೇರಿಸ್ಕೊಂಡಿದ್ದೇನೆ. ವಿಡಿಯೋ ಸ್ಕಿಪ್ ಆಗಿದೆ, ಯಾರು ಏನು ಅನ್ಕೋಬೇಡಿ. ಕೊಬ್ಬರಿ ಸೇರಿಸ್ಕೊಂಡಾದ ನಂತರ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ನಾವು ಕುದಿಸ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ಇವಾಗ ನೋಡಿ ಪರ್ಫೆಕ್ಟಾಗಿ ನಮಗೆ ಹೂರಣಕ್ಕೆ ರೆಡಿಯಾಗಿದೆ. ಇಲ್ಲಿ ನಾನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಮಗೆ ಹೂರಣ ರೆಡಿಯಾಗಬೇಕು. ಇಲ್ಲಿ ನೋಡಿ ನಾವು ಕಣಕ ರೆಡಿ ಮಾಡಿ ನೆನೆಯೋದಕ್ಕೆ ಬಿಟ್ಟಿದ್ವಲ್ಲ, ಇವಾಗ ನಮಗೆ ಕಣಕ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಮತ್ತು ನಾನು ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಕಣಕ ತಗೊಂಡಿದ್ದೀನಿ. ಪೂರಿ ಅಥವಾ ಚಪಾತಿ ಮಾಡೋದಕ್ಕೆ ಕಣಕ ತಗೋತೇವೆಲ್ಲ, ಆ ರೀತಿಯಾಗಿ ನಾವು ಕಣಕ ತಗೋಬೇಕು. ನಂತರ ನಾನು ಕೈಯಿಂದ ಸ್ವಲ್ಪ ಅಗಲ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನಾನು ಹೂರಣದ ಉಂಡೆ ಇಟ್ಟು ಈ ರೀತಿಯಾಗಿ ತುಂಬಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ನಾವು ತುಂಬಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಕವರ್ಗೆ ಎಣ್ಣೆ ಸ್ಪ್ರೆಡ್ ಮಾಡಿದ್ದೀನಿ. ಅದರ ಮೇಲೆ ಹೋಳಿಗೆ ಇಟ್ಟು ಮತ್ತೆ ಮೇಲೆ ಒಂದು ಕವರ್ ಹಾಕಿ ನಾನು ಹೋಳಿಗೆ ತೀಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕರೆಕ್ಟಾಗಿ ಗೊತ್ತಾಗಲಿ ಅಂತ 2 ಹೋಳಿಗೆ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು ನೋಡಿ ಫ್ರೆಂಡ್ಸ್. ಹೊಸದಾಗಿ ಯಾರಿಗೆಲ್ಲ ಹೋಳಿಗೆ ಮಾಡೋದಕ್ಕೆ ಬರೋದಿಲ್ಲಲ್ವಾ, ಅವರು ಕೂಡ ಈ ರೀತಿಯಾಗಿ ಹೋಳಿಗೆ ರೆಡಿ ಮಾಡ್ಕೋಬಹುದು. ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ಹಂಚು ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಹಂಚು ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆ ಹಾಕಿ ನಂತರ ಹೋಳಿಗೆ ಹಾಕಿ ಮೇಲೆ ಮತ್ತೆ ನಾನು ಎಣ್ಣೆ ಹಾಕಿ ಈ ರೀತಿಯಾಗಿ ಹೋಳಿಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಹೋಳಿಗೆ ಬೇಯಿಸುವಾಗ ಗ್ಯಾಸು ಮೀಡಿಯಂ ಫ್ಲೇಮ್ನಲ್ಲಿ ಇರಬೇಕು. ಇವಾಗ ನೋಡಿ ನಮಗೆ ಪರ್ಫೆಕ್ಟಾಗಿ ಹೋಳಿಗೆ ರೆಡಿ ಆದವು. ಇಲ್ಲಿ ನಾನು 5 ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಹೋಟೆ ಬೇರೆ ತಿರುಳು ಬೇರೆ ಮಾಡ್ತಾ ಇದ್ದೀನಿ. ನಾವು ಇವಾಗ ಮಾವಿನ ಹಣ್ಣಿನ ಸೀಕರಣೆ ಮತ್ತು ಹೋಳಿಗೆ ಮಾಡ್ತಾ ಇರೋದು. ಇಲ್ಲಿ ನೋಡಿ ನಾನು ಈ ರೀತಿಯಾಗಿ ತೆಕ್ಕೊಳ್ತಾ ಇದ್ದೀನಿ. ಹೋಳಿಗೆ ಮಾವಿನ ಹಣ್ಣಿನ ಸೀಕರಣಿಗೆ ತುಂಬಾ ಚೆನ್ನಾಗಿ ಕಾಂಬಿನೇಷನ್ ಇದೆ ಫ್ರೆಂಡ್ಸ್. ಯಾರೆಲ್ಲ ಟ್ರೈ ಮಾಡಿಲ್ಲಲ್ಲ ಒಮ್ಮೆ ಟ್ರೈ ಮಾಡಿ. ನಾನು ತೆಗೆದು ಇಟ್ಕೊಂಡಿರುವಂಥ ಮಾವಿನ ಹಣ್ಣಿಗೆ ಸಕ್ಕರೆ, ಏಲಕ್ಕಿ ಶುಂಠಿ ಪೌಡರು ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಊಟಕ್ಕೆ ಹೋಳಿಗೆ, ಮಾವಿನ ಹಣ್ಣಿನ ಸೀಕರಣಿ. ಇಲ್ಲಿ ನಾನು ಹಸಿ ಬಿಸಿ ಬದನೆಕಾಯಿ ಪಲ್ಯ ಮಾಡಿದ್ದೇನೆ. ಚಳ್ಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ಬೇಳೆ ಸಾರು, ಅನ್ನ ಇಷ್ಟಿದ್ರೆ ಸಾಕಲ್ಲ ಫ್ರೆಂಡ್ಸ್, ಹೊಟ್ಟೆ ತುಂಬ ಊಟ ಆಗುತ್ತೆ. ಮಾವಿನ ಹಣ್ಣಿನ ಸೀಸನ್ನಲ್ಲಿ ಈ ರೀತಿ ನೀವು ಊಟ ಮಾಡಿ ಕೊಟ್ರಿ ಅಂದರೆ ಮತ್ತೆ ಪದೇ ಪದೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಮನೆ ಮಂದಿ ಎಲ್ಲ ಸಂತೋಷವಾಗಿ ಇರ್ತಾರೆ ನೋಡಿ ಫ್ರೆಂಡ್ಸ್.
ಯಾರಾದರೂ ಈ ರೀತಿಯಾಗಿ ಅಡಿಗೆ ಮಾಡಿ ಊಟಕ್ಕೆ ಕರೀತಾರೇನೋ ಅಂತ ಕಾಯಬೇಡಿ, ಯಾರೂ ಕರೆಯೋದಿಲ್ಲ. ನಮಗೆ ಯಾವಾಗ ಏನು ತಿನ್ನಬೇಕು ಅನಿಸುತ್ತೋ ಆವಾಗ ನಾವು ಈ ರೀತಿಯಾಗಿ ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಂಡು ಮನೆ ಮಂದಿ ಎಲ್ಲ ಊಟ ಮಾಡಬೇಕು ನೋಡಿ ಫ್ರೆಂಡ್ಸ್. ಮಕ್ಕಳು ಖುಷಿಯಾಗಿರ್ತಾರೆ, ಮನೆ ಮಂದಿ ಎಲ್ಲ ಖುಷಿಯಾಗಿರ್ತಾರೆ. ಧನ್ಯವಾದಗಳು.